Good morning friends. ಇವತ್ತು ಈಗ ಮತ್ತೊಮ್ಮೆ diminutives ಬಗ್ಗೆ ತಿಳ್ಕೊಳ್ಳೋಣ. diminutives ಅಂದರೆ ಕನ್ನಡದಲ್ಲಿ ಅಲ್ಪಾರ್ಥಗಳು ಅಂತಾಗುತ್ತೆ. ಇವತ್ತು ಸಾಯಂಕಾಲ ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತಿದ್ದ ಮತ್ತು ನಾನು ತಿಳ್ಕೊಂಡ ಹಾಗೆ ನಾನು ಓದಿದ ಪುಸ್ತಕಗಳಲ್ಲಿ ಸಿಕ್ಕ diminutives ಹೇಳ್ತಾ ಇದ್ದೀನಿ. ಅವುಗಳನ್ನ ಮುಗಿಸ್ತಾ ಇದ್ದೀನಿ ಸಾಯಂಕಾಲ. ಹಾಗೆಯೇ ಮುಂದೆ ಏನಾದರೂ ಹೊಸ ಹೊಸ diminutives ನನಗೆ ಸಿಕ್ಕರೆ ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತೀನಿ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ diminutives ಅಂದರೆ ಮೊದಲನೇ ಅಲ್ಪಾರ್ಥಗಳನ್ನು ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದು ಮನುಷ್ಯ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಮ್ಯಾನ್ ಅನ್ಬೇಕು. ಆದರೆ ಮನುಷ್ಯ ಅಲ್ಲಿ ಕೂಡ ಕುಳ್ಳ ಮನುಷ್ಯ ಇದ್ದರೆ ಅಲ್ಲಿ ಆಗ ನಾವು ಹೇಳ್ಬೇಕು ಮೆನಿಕಿನ್, ಅಂದರೆ ಕುಳ್ಳ ಮನುಷ್ಯ ಅಂತ ಅರ್ಥ ಬರುತ್ತೆ. ಮನುಷ್ಯ ಅಂತ ಹೇಳಿದ್ರೆ ಮ್ಯಾನ್ ಅನ್ಬೇಕು. ಮನುಷ್ಯ ಗಿಡ್ಡಾಗಿದ್ರೆ ಅಥವಾ ಕುಳ್ಳ ಆಗಿದ್ರೆ, ಕುಳ್ಳ ಮನುಷ್ಯ ಆಗಿದ್ರೆ ಆಗ ನಾವು ಹೇಳ್ಬೇಕು ಮೆನಿಕಿನ್. ನಂತರ ಕನ್ಯೆ ಅಥವಾ ಕುಮಾರಿಗೆ ನಾವು ಹೇಳ್ಬೇಕು ಮೇಡ್. ಆದರೆ ಸ್ವರ್ಗ ಸ್ವರ್ಗಲೋಕದಿಂದ ಬರುವಂಥ ಕನ್ನಿಕೆಗಳಿಗೆ ಕನ್ನಿಕೆಯರಿಗೆ ಹೇಳ್ಬೇಕು ಮೇಡನ್. ಕನ್ಯೆಯರಿಗೆ ನಾವು ಹೇಳ್ಬೇಕು ಮೇಡು. ಸ್ವರ್ಗಲೋಕದಿಂದ ಬರುವ ಕನ್ನಿಕೆಯರಿಗೆ ನಾವು ಹೇಳ್ಬೇಕು ಮೇಡನ್. ಪಕ್ಷಿಗಳು ವಾಸ ಮಾಡುವ ಹಕ್ಕಿ ಅಥವಾ ಪಕ್ಷಿಗಳು ವಾಸ ಮಾಡುವ ಪ್ರದೇಶಕ್ಕೆ ನಾವು ಹೇಳ್ಬೇಕು ಗೂಡು. ಗೂಡು ಅಂದರೆ ಇಂಗ್ಲೀಷಲ್ಲಿ ನೆಸ್ಟ್ ಆಗುತ್ತೆ. ಅದು ಚಿಕ್ಕದಾಗಿದ್ರೆ, ಅಂದರೆ ಚಿಕ್ಕ ಗೂಡು ಇದ್ದರೆ ಅದಕ್ಕೆ ನಾವು ಹೇಳ್ಬೇಕು ನೆಸ್ಟ್ಲಿಂಗ್. ನೆಸ್ಟ್ಲಿಂಗ್ ಅಂದರೆ ಚಿಕ್ಕ ಗೂಡು. ಹಾಗೆ ಮುಂದುವರೆದು ಗೂಬೆ ಅಥವಾ ಗೂಗೆಗೆ ನಾವು ಹೇಳಬೇಕು ಓಲ್. ಓಲ್ ಅಂದರೆ ಗೂಬೆ ಅಥವಾ ಗೂಗೆ ಆಗುತ್ತೆ. ಆದರೆ ಗೂಬೆಯ ಮರಿಗೆ ನಾವು ಹೇಳಬೇಕು ಓವಲೈಟ್. ಓವಲೈಟ್ ಅಂದರೆ ಗೂಬೆ ಮರಿ. ನಂತರ ದೊಡ್ಡ ಗಂಟು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಪ್ಯಾಕ್ ಅನ್ಬೇಕು. ಗಂಟು ದೊಡ್ಡದಾಗಿದ್ರೆ ದೊಡ್ಡ ಗಂಟು ಅನ್ಬೇಕು. ದೊಡ್ಡ ಗಂಟಿಗೆ ಹೇಳ್ಬೇಕು ಪ್ಯಾಕ್ ಅಂತ. ಆದರೆ ಗಂಟು ಚಿಕ್ಕದಾಗಿದ್ರೆ ಅದಕ್ಕೆ ನಾವು ಹೇಳ್ಬೇಕು ಸಣ್ಣ ಗಂಟು. ಸಣ್ಣ ಗಂಟಿಗೆ ನಾವು ಹೇಳ್ಬೇಕು ಪ್ಯಾಕೆಟ್. ಪ್ಯಾಕೆಟ್ ಅಂದರೆ ಸಣ್ಣ ಗಂಟು. ಮುಂದುವರೆದು ಭಾಗ ಅಥವಾ ಅಂಶ ಅಂತ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕು ಪಾರ್ಟ್. ಪಾರ್ಟ್ ಅಂದರೆ ಭಾಗ ಅಥವಾ ಅಂಶ ಅಂತ ಆಗುತ್ತೆ. ಆದರೆ ಅಣು ಅಥವಾ ಕಣಕ್ಕೆ ನಾವು ಹೇಳಬೇಕು ಪಾರ್ಟಿಕಲ್. ಪಾರ್ಟಿಕಲ್ ಅಂದರೆ ಅಣು ಅಥವಾ ಕಣ ಅಂತ ಅರ್ಥ ಆಗುತ್ತೆ, ಅರ್ಥ ಬರುತ್ತೆ. ಅಲ್ಪಾರ್ಥಗಳಲ್ಲಿ ಮುಂದಿನದು ಮುಂದಿನ ಮುಂದಿನ ಶಬ್ದ ಪೋಯೆಟ್. ಪೋಯೆಟ್ ಅಂದರೆ ಕವಿ. ಕವನಗಳ ಕವನಗಳನ್ನು ಬರೆಯೋರಿಗೆ ನಾವು ಹೇಳ್ಬೇಕು ಪೋಯೆಟ್. ಆದರೆ ಅವರು ಪ್ರಬುದ್ಧ ಆಗಿರ್ತಾರೆ. ಪ್ರಬುದ್ಧ ಆಗಿದ ಕವಿಗೆ ಹೇಳಬೇಕು ಪೋಯೆಟ್. ಆದರೆ ಅಲ್ಪ ಪ್ರಮಾಣದ ಕವಿಗೆ ನಾವು ಹೇಳ್ಬೇಕು ಪೋಯೆಟಾಸ್ಟರ್. ಪೋಯೆಟಾಸ್ಟರ್ ಅಂದರೆ ಅಲ್ಪ ಪ್ರಮಾಣದ ಕವಿ. ಅಂದರೆ ಅಷ್ಟೊಂದು ಇನ್ನೂ ಅದರಲ್ಲಿ ಪಕ್ವತೆ ಸಿಕ್ಕಿಲ್ಲ ಅಥವಾ ಪೂರ್ತಿಯಾಗಿ ಕವಿಯಾಗಿ ಬದಲಾವಣೆ ಆಗಿಲ್ಲ. ಅವರಿಗೆ ನಾವು ಹೇಳಬೇಕು ಅಲ್ಪ ಪ್ರಮಾಣದ ಕವಿ ಅನ್ಬೇಕು. ಅಲ್ಪ ಪ್ರಮಾಣದ ಕವಿಗೆ ನಾವು ಹೇಳಬೇಕು ಪೋಯೆಟೆಸ್ಟರ್. ನಂತರ ಉಂಗುರ, ಉಂಗುರಕ್ಕೆ ಹೇಳಬೇಕು ರಿಂಗ್. ಅದು ಚಿಕ್ಕದಾಗಿದ್ದರೆ ಅದಕ್ಕೆ ಹೇಳಬೇಕು ರಿಂಗ್ಲೆಟ್. ಚಿಕ್ಕ ಉಂಗುರಕ್ಕೆ ನಾವು ಹೇಳಬೇಕು ರಿಂಗ್ಲೆಟ್. ನಂತರ ನದಿಗೆ ನಾವು ಹೇಳಬೇಕು ರಿವರ್. ನದಿ ಚಿಕ್ಕದಾಗಿದ್ದರೆ ಅದಕ್ಕೆ ಚಿಕ್ಕ ನದಿ ಅನ್ಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ರಿವುಲೆಟ್. ರಿವುಲೆಟ್ ಅಂದರೆ ಚಿಕ್ಕ ನದಿ. ನಂತರ ಗಿಡ ಮರಗಳು ಬೇರುಗಳಿಂದ ನಿಂತಿರ್ತವೆ, ಅಂದರೆ ತುಂಬ ವರ್ಷಗಳವರೆಗೆ ನಿಂತಿರ್ತವೆ, ಬೇರುಗಳ ಕಾರಣದಿಂದ ನಿಂತಿರ್ತವೆ. ಬೇರುಗೆ ನಾವು ಹೇಳಬೇಕು ರೂಟ್. ಆದರೆ ಬೇರು ಚಿಕ್ಕದಾಗಿದ್ದರೆ ಅದಕ್ಕೆ ಹೇಳಬೇಕು ರೂಟ್ಲೆಟ್. ಚಿಕ್ಕ ಬೇರುಗೆ ನಾವು ಹೇಳಬೇಕು ರೂಟ್ಲೆಟ್. ಮುಂದಿನ ಅಲ್ಪಾರ್ಥಗಳಲ್ಲಿರುವ ಶಬ್ದ ಅದು ನಸುಗತ್ತಲು, ಅಂದರೆ ಸಾಯಂಕಾಲದ ಸಮಯದಲ್ಲಿ ಕತ್ತಲಾಗುತ್ತಲ್ಲ, ಅದಕ್ಕೆ ನಸುಗತ್ತಲು ಅಂತಾರೆ. ನಸುಗತ್ತಲು ಅಂದರೆ ಶೇಡು. ಹಾಗೆಯೇ ನೆರಳು, ನೆರಳು ಅಂದರೆ ಶ್ಯಾಡೋ. ಶ್ಯಾಡೋ ಸಿಗೋದು ಮಧ್ಯಾಹ್ನ ಟೈಮಲ್ಲಿ, ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆವರೆಗೂ ಸಿಗುವಂಥದ್ದು ಶ್ಯಾಡೋ. ಕೊನೆಯದು ಶಬ್ದ ಚಿಹ್ನೆ ಅಥವಾ ಸಂಕೇತಕ್ಕೆ ನಾವು ಹೇಳ್ಬೇಕು ಸೈನ್. ಹಾಗೆಯೇ ಮುದ್ರಿಕೆ ಅಥವಾ ಮೋಹರ್ಗೆ ಮೋಹರ್ಗೆ ನಾವು ಹೇಳ್ಬೇಕು ಸೈನೆಟ್. ಸೈನೆಟ್ ಅಂದರೆ ಮುದ್ರಿಕೆ ಅಥವಾ ಮೋಹರು ಅಂತ ಆಗುತ್ತೆ. ಅದಕ್ಕೆ ನಾವು ಹೇಳ್ಬೇಕು ಸೊನೆಟ್. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಡೈಮಿನಿಟಿವ್ಸನ್ನ ತಿಳ್ಕೊಳ್ಳೋಣ, ಅಂದರೆ ಅಲ್ಪಾರ್ಥಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಅಂದರೆ ಬುದ್ಧಿವಂತಾಗ್ತೀರ. ಹಾಗೆ ಮಾಡಿ ನೀವು ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Last ಮಾಡಿ. Thank you very much.